ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನೀನು ಅದ್ಭುತವೆಂದು ನಿನಗೆ ತಿಳಿದಿರಲಿ. ನಿನ್ನಲ್ಲಿರುವ ಶಕ್ತಿ ಅದ್ಭುತವೆಂಬುದು ನಿನಗೆ ತಿಳಿದಿರಲಿ. ನಿನ್ನ ಮೇಲೆ ಈ ಬ್ರಹ್ಮಾಂಡದ ಆಶೀರ್ವಾದವಿದೆ. ನಿನ್ನಲ್ಲಿ ನನ್ನ ಶಕ್ತಿಯಿದೆ. ಮಾತಿನಿಂದಲ್ಲ, ನಿನ್ನ ಕಾರ್ಯಗಳಿಂದ ನಿನ್ನ ಸಾಮರ್ಥ್ಯವನ್ನು ತೋರಿಸು. ನೀನು ನನ್ನ ಮಗುವೆಂದು ತೋರಿಸು. ನಿನಗೆ ನಾನು ನೀಡಿರುವ ಪ್ರತಿಭೆಗಳು ನಿನ್ನ ಬಲವೆಂದು ತೋರಿಸು. ತನ್ನ ಮೇಲೆ ನಂಬಿಕೆ ಇರಲಿ. ನಿನ್ನ ಆತ್ಮವಿಶ್ವಾಸ ನಿನ್ನ ಅಸ್ತಿತ್ವವಾಗಿರಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.